ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ನು ಉಡುಪಿಯಲ್ಲಿ ನಿನ್ನೆ ನಡೆದ ಕಾರ್ಯಕ್ರಮವೊಂದರಲ್ಲಿ ಭಗವದ್ಗೀತೆಯ ಶ್ಲೋಕವನ್ನ ಹೇಳ್ತಾರೆ DK Shivakumar. ನಿಮ್ಗೆ ಗೊತ್ತಿರ್ಬೋದು, ಮೊನ್ನೆ ಸದನದಲ್ಲಿ RSS ಗೀತೆ ಹಾಡಿ ಆ ನಂತರದಲ್ಲಿ ಅದು ಪರ ವಿರೋಧದ ಚರ್ಚೆಗೆ ಪಕ್ಷದಲ್ಲೇ ಕಾರಣ ಆದಂಥದ್ದನ್ನ ಕೂಡ ನಾವು ನೋಡಿದ್ವಿ. ಇದೀಗ ಭಗವದ್ಗೀತೆಯ ಶ್ಲೋಕ Krishna Matha ದಲ್ಲಿ ಹೀಗೆ ಅಚ್ಚರಿ ಮೂಡಿಸಿದ್ರು DCM DK Shivakumar. ಆಮೇಲೆ ಕೆಲವೊಂದು ಮಾತನ್ನು ಹೇಳಿದ್ರು, ನನ್ನ ಬಾಯಲ್ಲಿ ತಪ್ಪು ನುಡಿಸದಂತೆ ಕೃಷ್ಣನಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಯಾಕಂತಂದ್ರೆ ನನ್ನ ಮಾತಲ್ಲಿ ತಪ್ಪು ಹುಡುಕುವವರೇ ಹೆಚ್ಚಾಗಿದ್ದಾರೆ, ಕೆಲವರು ನನ್ನನ್ನು ಬಂಡೆ ಅಂತ ಕರೀತಾರೆ. ಅದು ಹಿಂದೆ ಹೇಳ್ತಾ ಇದ್ದಂಥ ಕೆಲ ಡೈಲಾಗ್ಗಳದು, ಬಂಡೆ ಪ್ರಕೃತಿ ಕಡಿದರೆ ಆಕೃತಿ, ಪೂಜಿಸಿದ್ದಾರೆ ಸಂಸ್ಕೃತಿ, ಈ ವಿಚಾರವನ್ನ ಅಲ್ಲೂ ಅವ್ರು ಹೇಳ್ತಾರೆ. ಬಂಡೆಯಿಂದ ಮೆಟ್ಟಿಲು, ಆಧಾರ ಸ್ತಂಭ, ಜಲ್ಲಿ, ವಿಗ್ರಹ ಎಲ್ಲ ಮಾಡ್ಬೋದು, ನನ್ನ ಹೇಗೆ ಬಳಸ್ಕೊಳ್ತೀರೋ ನಿಮಗೆ ಬಿಟ್ಟಿದ್ದು ಅನ್ನುವಂಥ ರೀತಿಯಲ್ಲಿ DCM DK Shivakumar ಹೇಳಿಕೆಯನ್ನ ಕೊಡ್ತಾರೆ.
ನನಗೆ ಆಗ ವಿಶ್ವರೂಪ ದರ್ಶನ ನೋಡಿದಾಗ ನನಗೆ 50-60 ವರ್ಷದ ನನ್ನ ಒಂದು ವಿಚಾರ ತಲೆಗೆ ಹೋಗ್ತಾ ಇತ್ತು. ಪಿತಾಸಿ ಲೋಕಸ್ಯ ಚರಾಚರಸ್ಯ ತಮಸ್ಯ ಪೂಜ್ಯಸ್ಯ ಗುರು ಗರೀಯಾಂ ನ ತತ್ಸಮೋಪಿ ಹಭ್ಯತಿಕ ಕೃತೋನ್ಯಃ ಲೋಕತ್ರಯೇಹಪಿ ಹ ಪ್ರತಿಪ್ರದಾವ ತಮಾದಿದೇವ ಪುರುಷ ಪುರಾಣಃ ತಮಸ್ಯ ವಿಶ್ವಂ ಪರಂ ನಿದಾನಂ ವೇದಾಸಿ ವೇದಂ ಚ ಪರಂ ಚ ನಾಮ ತ್ವಯಾತತಂ ವಿಶ್ವಂ ಅನಂತ ರೂಪಂ. ಗುರುಗಳೇ, ತಪ್ಪೇನಾದ್ರು ಹೇಳಿದ್ರೆ ಕ್ಷಮಿಸ್ಕೊಳ್ಳಿ. ನನ್ನ ಶ್ಲೋಕದಲ್ಲಿ ನನ್ನ 55 ವರ್ಷದ ಹಿಂದಿನ ನೆನಪಿನ ಕಲಿಕೆಯ ವಿಚಾರದಲ್ಲಿ ಏನಾದ್ರು ತಪ್ಪು ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸು. ಕರೆಕ್ಟಾಗಿದೆ ಗುರುಗಳೇ? ಭಾಳ ಸಂತೋಷ. ಕೃಷ್ಣನಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ, ಏನು ತಪ್ಪು ಮಾತಾಡಿಸ್ಬಾರ್ದಪ್ಪ ಅಂತ. ಯಾಕೆಂದ್ರೆ ಏನು ಮಾತಾಡಿದ್ರು ತಪ್ಪು ಹಿಡಿಯೋದೇ ಜಾಸ್ತಿ ಆಗ್ಬಿಟ್ಟಿದೆ ನಮಗೆ. ಭಾಳ ಸುಲಭವಾದ ಕೆಲಸ. ಕೆಲವರು ಬಂಡೆ ವಿಚಾರ ಮಾತಾಡಿದ್ರು, ಕಲ್ಲು ಬಂಡೆ ಅಂತೇಳಿ. ಗುರುಗಳೇ, ಬಂಡೆ ಕಲ್ಲು ಪ್ರಕೃತಿ, ಕಡದರೆ ಆಕೃತಿ, ಪೂಜಿಸಿದರೆ ಸಂಸ್ಕೃತಿ. ಸೊ ಹಂಗೆ ಈ ಬಂಡೆ ಹೆಂಗ್ ಬೇಕಾದ್ರೂ ಉಪಯೋಗಿಸ್ಕೋಬೋದು. ಶ್ರೀನಿವಾಸಾಚಾರ್ಯ ಈ ಬಂಡೆನ ತಳಪ ಇದನ್ನ ಮೆಟ್ಲು ಮಾಡ್ಕೋಬೋದು, ದಿಂಡು ಮಾಡ್ಕೋಬೋದು, ಜಲ್ಲಿನೂ ಮಾಡ್ಕೋಬೋದು, ವಿಗ್ರಹನೂ ಮಾಡ್ಕೋಬೋದು. ಹೆಂಗ್ ಬೇಕಾದ್ರೂ ಉಪಯೋಗಿಸ್ಕೊಳ್ಳಿ ತಾವೆಲ್ಲ ಸೇರಿ. ಇಷ್ಟು ಮಾತ್ರ ಹೇಳಿ.